ಜೇಮ್ಸ್ ಕಲೆಕ್ಷನ್ ಎಂಬುದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಪುನೀತ್ ರಾಜ್ಕುಮಾರ್ ಅಭಿನಯದ ಚಲನಚಿತ್ರ ಜೇಮ್ಸ್ ಚಿತ್ರದ ಬಾಕ್ಸಾಫೀಸ್ ಗಳಿಕೆಗೆ ಸಂಬಂಧಿಸಿದ ವಿಷಯವಾಗಿದೆ. ಈ ಚಿತ್ರವು ಬಿಡುಗಡೆಯಾದ ನಾಲ್ಕು ದಿನಗಳಲ್ಲಿ ನೂರು ಕೋಟಿ ರೂಪಾಯಿ ಗಳಿಸಿತು ಮತ್ತು ಬಿಡುಗಡೆಯಾದ ಒಂದು ವಾರದೊಳಗೆ ನೂರ ಇಪ್ಪತ್ತೈದು ರೂಪಾಯಿ ಕೋಟಿಗೂ ಹೆಚ್ಚು ಗಳಿಕೆ ಮಾಡಿತು. ಇದು ಕನ್ನಡ ಚಿತ್ರರಂಗದಲ್ಲಿ ವೇಗವಾಗಿ ನೂರು ಕೋಟಿ ರೂಪಾಯಿ ಗಳಿಸಿದ ಚಿತ್ರ ಮತ್ತು ಕರ್ನಾಟಕದಲ್ಲಿ ನೂರು ಕೋಟಿ ರೂಪಾಯಿ ಗಳಿಸಿದ ಎರಡನೇ ಚಿತ್ರ ಎನಿಸಿಕೊಂಡಿದೆ. ಒಂದು ನೂರು ಕೋಟಿ ರೂಪಾಯಿ. ಬಿಡುಗಡೆಯಾದ ಕೇವಲ ನಾಲ್ಕು ದಿನಗಳಲ್ಲಿ ನೂರು ಕೋಟಿ ರೂಪಾಯಿ ಗಳಿಸುವ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ದಾಖಲೆ ಬರೆಯಿತು. ಎರಡು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಬಿಡುಗಡೆಯಾದ ಆರು ದಿನಗಳಲ್ಲಿ ನೂರ ಇಪ್ಪತ್ತೈದು ರೂಪಾಯಿ ಕೋಟಿಗೂ ಹೆಚ್ಚು ಗಳಿಸಿತು. ಮೂರು ನೂರ ಐವತ್ತು ಕೋಟಿ ರೂಪಾಯಿ. ಬಿಡುಗಡೆಯಾದ ಹದಿಮೂರು ದಿನಗಳಲ್ಲಿ ನೂರ ಐವತ್ತು ಕೋಟಿ ರೂಪಾಯಿ ಗಳಿಕೆಯ ಗಡಿ ದಾಟಿತು. ನಾಲ್ಕು ಮೊದಲ ದಿನದ ಗಳಿಕೆ. ಮೊದಲ ದಿನದಂದು ಇಪ್ಪತ್ತೇಳು ರೂಪಾಯಿ ಮೈನಸ್ ಮೂವತ್ತು ಭಾರತೀಯ ರೂಪಾಯಿ ಕೋಟಿಗೂ ಅಧಿಕ ಗಳಿಕೆ ಮಾಡಿದೆ. ಇದು ಆ ಸಮಯದಲ್ಲಿ ಕನ್ನಡ ಚಲನಚಿತ್ರದ ಅತ್ಯಧಿಕ ಮೊದಲ ದಿನದ ಗಳಿಕೆಯಾಗಿತ್ತು. ಮತ್ತು ಐದು ಕರ್ನಾಟಕದಲ್ಲಿ ಗಳಿಕೆ. ಕರ್ನಾಟಕದಲ್ಲಿ ನೂರು ಕೋಟಿ ರೂಪಾಯಿ ಗಳಿಸಿದ ಎರಡನೇ ಕನ್ನಡ ಚಿತ್ರ ಇದಾಗಿದೆ. ಮೊದಲನೆಯದು ಕೆಜಿಎಫ್.